ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಪ್ರಾಡಕ್ಟ್ ಜೊತೆ ಬಂದಿದ್ದೀನಿ. ನಿಮಗೆಲ್ಲ ಹೇಳ್ದಂಗೆ ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ಫೇಸ್ 2 ನಾ ಶುರು ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಲೈಫಲ್ಲಿ ಒಂಥರ ಚಾಲೆಂಜಸ್ ಬರುತ್ತೆ, ಏನೋ ಒಂದು ಮಾಡಬೇಕು. ನಾನು ಆಲ್ರೆಡಿ ನಾನು ಕೆಲಸ ಮಾಡ್ತಾಯಿದ್ದೀನಿ, ಅದರಲ್ಲಿ ನಂಗೆ ತುಂಬ ತೃಪ್ತಿ ಇದೆ. ಆ್ಯಸ್ ಎ ಮಾರ್ಕೆಟಿಂಗ್ ಪ್ರೊಫೆಷ್ನಲ್ ನಂಗೆ ಸಖತ್ ತೃಪ್ತಿ ಇದೆ. ಮೀಡಿಯಾದಲ್ಲಿ 14 ವರ್ಷ ಕೆಲಸ ಮಾಡಿ ಎಷ್ಟೊಂದು ಕಂಪ್ನಿಗಳಲ್ಲಿ ಕೆಲಸ ಮಾಡಿದ್ದೀನಿ. ಸೊ ಅದ್ರದ್ದು ನನ್ನ ತೃಪ್ತಿ ಇದೆ. ನಾನೇನಾದ್ರು ಸ್ವಂತ ನಾನು ಏನಾದರೂ ಮಾಡಬೇಕು ಫ್ಯೂಚರ್ಗೆ, ಫಾರ್ ಎಕ್ಸಾಂಪಲ್ ಆಗಿರ್ಬೋದು, ದುಡ್ಡು ಮಾಡೋದಕ್ಕಲ್ಲ, it's not about making money ಅಂತಲ್ಲ. ಓಕೆ, ನಾನು ಮಾಡಿದ್ದೀನಪ್ಪ, okay, I have tried this also ಅಂತ ಹೇಳ್ಕೊಳ್ಳೋದಕ್ಕೋಸ್ಕರ ಆದರೂ ನಾನೊಂದಷ್ಟು ವೀಡಿಯೋಗಳನ್ನ ಮಾಡಬೇಕು, ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ಅದನ್ನು ನಡ್ಸ್ಕೊಂಡು ಬರ್ತಿದ್ದೆ. ನೀವೆಲ್ಲ ನನಗೆ ಪ್ರೋತ್ಸಾಹ ಮಾಡಿದ್ದೀರಾ, ಇನ್ನು ಮುಂದೆನೂ ಹೆಚ್ಚು ಹೆಚ್ಚು ಮಾಡಿ ಅಂತ ನಾನು ಕೇಳ್ಕೊತೀನಿ. ಯಾಕೆ ಅಂತಂದರೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಮತ್ತು ಒಂದು ವ್ಯೂ ಮತ್ತು ಒಂದು ಲೈಕ್ ನಮಗೆ ಎಲ್ಲೋ ತೊಗೊಂಡೋಗುತ್ತೆ, ನಮಗೆ ಬೂಸ್ಟ್ ಸಿಗುತ್ತೆ. ಓಕೆ, ಮಾಡಬೇಕಪ್ಪ, ಈ ಥರ ವೀಡಿಯೋಗಳು ಮಾಡಬೇಕು, ಆ ಥರ ಮಾಡೋಣ, ಯಾವ ಥರ ಮಾಡ್ಬೋದು, ಏನೇನೋ ಮಾಡೋದಕ್ಕೆ ನನಗೆ ಎನ್ಕರೇಜ್ಮೆಂಟ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ನೀವು ಎನ್ಕರೇಜ್ ಮಾಡ್ತಾಯಿರಿ. ಇವತ್ತು ನಾನು ಇನ್ನೊಂದು ಪ್ರಾಡಕ್ಟ್ ಜೊತೆ ಬಂದಿದ್ದೀನಿ. ಆಲ್ರೆಡಿ ಅದನ್ನು ಅನ್ಬಾಕ್ಸ್ ಮಾಡಿದ್ದೆ. ನಾನು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲೇ ಅನ್ಬಾಕ್ಸ್ ಮಾಡಿ ನನ್ನ ರೂಮಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಇವಾಗ. ಅದು ಆಲ್ರೆಡಿ ಬಂದು ಒಂದು 3-4 ದಿನ ಆಗಿತ್ತು. ಅನ್ಬಾಕ್ಸ್ನ ಬೆಳಗ್ಗೆನೇ ಮಾಡಿಬಿಟ್ಟಿದ್ದೆ. ಅದ್ರದ್ದು ವೀಡಿಯೋನ ನೀವು ಈಗ ನೋಡ್ಬೋದು. ನಾನು ಯಾವ ಪ್ರಾಡಕ್ಟ್ನ ತೊಗೊಂಡಿದ್ದೀನಿ ಅಂತ ನಿಮ್ಗೆ ಹೇಳಿಲ್ಲ. ಫೋಲ್ಡಬಲ್ ಟೇಬಲ್ನ ನಾನು ತೊಗೊಂಡಿದ್ದೀನಿ. ಏನಕ್ಕೆ ಅಂತಂದರೆ ರಿವ್ಯೂ ಏನೋ ಮಾಡಬೇಕಾದ್ರೆ, ಅನ್ಬಾಕ್ಸಿಂಗ್ ಎಲ್ಲ ಮಾಡಬೇಕಾದ್ರೆ ಟಾಪ್ ಆ್ಯಂಗಲಲ್ಲಿ ನೀವು ಲಾಸ್ಟ್ ಟೈಮ್ ವೀಡಿಯೋ ನೋಡಿದ್ರಿ, ಟ್ರೈಪಾಡು ಟಾಪ್ ಆ್ಯಂಗಲಿಂದ ಶೂಟ್ ಮಾಡೋಕ್ಕೆ ಟ್ರೈಪಾಡ್ ಎಲ್ಲ ತೊಗೊಂಡಾಯಿತು. ಅದಕ್ಕೆ ಟೇಬಲ್ ಬೇಕಿತ್ತಲ್ಲ, ಅದು ಟೇಬಲು ತೊಗೊಂಡಿದ್ದೀನಿ. 1620 ರುಪೀಸ್ ಅಲ್ಲಿ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಕ್ವಾಲಿಟಿ ವಾವ್ ಅಂತ ಏನಿಲ್ಲ, ಆ ಕಾಸ್ಟ್ಗೆ ಅದು ಸಾಕು. 1620 ರುಪೀಸ್ಗೆ ಆ ಕ್ವಾಲಿಟಿ ಕೊಟ್ಟಿದ್ದಾರೆ, ಅದು ಸಾಕು. ಅದನ್ನು ಬೇಕಾದ್ರೆ ನಾವು ಎಷ್ಟು ವರ್ಷ ಬೇಕಾದ್ರೆ ಯೂಸ್ ಮಾಡ್ಕೋಬೋದು, ಇಲ್ಲೇ ಯೂಸ್ ಮಾಡ್ಬೋದು, ಟ್ರಿಪ್ಗಳಿಗೆ ಹೋಗ್ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಇಲ್ಲ ನನ್ನ ಫಾರ್ಮ್ ಹೌಸ್ ಅಕಸ್ಮಾತ್ ಇಲ್ಲೇನೂ ಆಗಲಿಲ್ಲ ಅಂತಂದರೆ ನನ್ನ ಫಾರ್ಮ್ ಹೌಸಿಗೆ ನಾನು ತೊಗೊಂಡೋಗಿ ಹಾಕೋತೀನಿ. ಆ್ಯಕ್ಚುಲಿ ಇಲ್ಲಿ ಏನೋ ಒಂದು ಬೇರೆ ಥರ ಪ್ಲ್ಯಾನ್ ಮಾಡಿದ್ದೆ. ಆ ಫ್ಯಾಬ್ರಿಕೇಟರ್ ಇನ್ನೂ ನನಗೆ ಕಾಂಟ್ಯಾಕ್ಟ್ ಸಿಕ್ಕಿಲ್ಲ. ಅದನ್ನೂ ನಾನು ವೀಡಿಯೋ ಮಾಡ್ತೀನಿ, ಪಕ್ಕ ನಾನು ವೀಡಿಯೋ ಮಾಡ್ತೀನಿ. ಆ ಟೇಬಲ್ನ, ಫೋಲ್ಡಬಲ್ ಟೇಬಲ್ನ ನಾನೇ ಸ್ವಂತವಾಗಿ ಡಿಸೈನ್ ಮಾಡಿಸಿ ನಾನು ರೆಡಿ ಮಾಡಿಸ್ತಾ ಇದ್ದೀನಿ. ಅದಕ್ಕೆ ಆಲ್ರೆಡಿ ಒಂದಷ್ಟು ಮೇಲ್ಗಡೆ ಟೇಬಲ್ ಟಾಪ್ ಅಂತಾರಲ್ಲ, ಅದು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಕೆಳಗಡೆ ಮಡ್ಚೋದಕ್ಕೆ ಕಬ್ಬಣದ್ದು ಫ್ಯಾಬ್ರಿಕೇಟ್ರು ಇನ್ನೂ ನನಗೆ ಸಿಕ್ಕಿಲ್ಲ. ನೆಕ್ಸ್ಟ್ ಬರೋ ವೀಡಿಯೋ ಅನ್ಬಾಕ್ಸಿಂಗ್ ಮಾಡಿರೋದು, ಸೊ ನೋಡ್ಕೊಂಬನ್ನಿ.
ಓಕೆ, ನೋಡಿದ್ರಲ್ಲ ವಿಡಿಯೋ ಹೇಗನ್ನಿಸ್ತು? ಟೇಬಲ್ ಕ್ವಾಲಿಟಿ ಚೆನ್ನಾಗಿದೆ, ಮೆಟಲ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಎಲ್ಲೋ ಒಂದು ಕಡೆ ಸ್ಕ್ರ್ಯಾಚಸ್ ಎಲ್ಲ ಆಗಿದೆ. ಅದಕ್ಕೆ ನಾನು ಒಂದು 3 ರೇಟಿಂಗ್ಸ್ ಅಷ್ಟೇ ಕೊಡೋಕ್ಕಾಗೋದು ಈ ಪ್ರಾಡಕ್ಟ್ಗೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ, ಈ ಟೇಬಲ್ ಮೇಲೆ ನಾನು ಇದು ಬ್ರೌನ್ ಕಲರ್ ಬಂದಿರೋದ್ರಿಂದ ನಾನು ವೈಟ್ ಕಲರ್ದು ಯಾವ್ದಾರ ಸ್ಟಿಕ್ಕರ್ನ ಅಂಟ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ವೈಟ್ ಕಲರ್ ಮೇಲೆ ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡಿದಾಗ ಕಾಣಿಸೋ ಲುಕ್ ಆ್ಯಂಡ್ ಫೀಲೇ ಬೇರೆ. ಸೊ ಅದಕ್ಕೋಸ್ಕರ ಅದನ್ನು ಮಾಡ್ಸೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಇನ್ನೂ ಡಿಸೈಡ್ ಮಾಡಿಲ್ಲ. ನಿಮ್ಗೆ ಅವಾಗೇ ಹೇಳಿದ್ನಲ್ಲ, ನಾನೇ ಒಂದು ಸಪ್ರೇಟ್ ಟೇಬಲ್ ಮಾಡಿಸ್ತಾ ಇದ್ದೀನಿ ಅಂತ. ಅದಕ್ಕೆ ಆಲ್ರೆಡಿ ಟೇಬಲ್ ಟಾಪು ವುಡ್ದು ನಾನು ಆಲ್ರೆಡಿ ವೈಟ್ ಮಾಡಿಸ್ಬಿಟ್ಟಿದ್ದೀನಿ. ಸೊ ನೋಡ್ತೀನಿ ಇದು ಏನು ಮಾಡೋದು ಅಂತ. ಸೊ ಇವಾಗ the quality wise okay, the weight ಒಂದು ಅರೌಂಡು 10 kgs ತನಕ ವೆಯ್ಟು ತಡೆಯುತ್ತಂತೆ ಅಂತ ನಾನು ಗೂಗಲಲ್ಲಿ ನೋಡಿದೆ, ಅಮೆಜಾನ್ನಲ್ಲಿ ಅದನ್ನೆಲ್ಲ ಹಾಕಿದರು. ಓಕೆ ಫೈನ್ ಅಂತ ಪರ್ಚೇಸ್ ಮಾಡಿದೆ. ನೀವೇನ ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ತಪ್ಪದೆ ಹೋಗಿ ಚೆಕ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye bye, love you all. ಜೊತೆಗೆ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರಿಲೇಬಿಡಿ. ಮತ್ತೊಂದು ವಿಡಿಯೋ ಕಾಯ್ತಾ ಇರಿ ಅಂತ ಹೇಳ್ತಾ ಶುಭ ಸಂಜೆ.